ಇವತ್ತು ನಾವು ನಿಂತಿರೋ ಸ್ಥಳ ಮೇಲ್ಕೋಟೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಮೇಲ್ಭಾಗ ಇರೋ ಒಂದು ಗರ್ಭಗುಡಿಯ ಒಂದು ಗುಮ್ಮಟ ನೋಡ್ಬೋದು. ಇದು ಮೇಲ್ಗಡೆ ಇರ್ತಕ್ಕಂಥ ಕಲಶ. ಇದು ಇದು ಸಾಮಾನ್ಯವಾಗಿ ಹೊರಗಿನವ್ರಿಗೆ ಬಿಡೋದಿಲ್ಲ. ಇದು ಫುಲ್ಲು ಸುತ್ತ ಪ್ರದಕ್ಷಿಣೆ ಹಾಕುವ ಒಂದು ವ್ಯವಸ್ಥೆ ಇದೆ ಇದರಲ್ಲಿ. ಹಾಗೆ ಆ, ಇದು ಮಹಾರಾಜರು ಬಂದಾಗ ಉಳ್ಕೊಳ್ತಾ ಇದ್ದಂಥ ಸ್ಥಳ ಕೂಡ ನೋಡ್ಬೋದು. ಈ ಕಡೆ ಬಾ.
ಇದೇನು ಕಾಣ್ತಾ ಇದೆ ಮೇಲ್ಕೋಟೆಯಲ್ಲೇ ಇದು ಬಹಳ ಎತ್ತರವಾದಂಥ ಪ್ರದೇಶ. ಅಂದರೆ ಗೋಪುರದ ಕೆಳಭಾಗದಲ್ಲಿ ಇರುವಂಥದ್ದು, ಅಂದರೆ ದೇವಸ್ಥಾನದ ಮೇಲ್ಭಾಗ. ಕೆಳಗಡೆ ನೋಡ್ಬೋದು ಗಾರೆ ಎಲ್ಲ ಹೇಗೆ ಆಗಿನ ಕಾಲದಲ್ಲೇ ಮಾಡಿಟ್ಟಿದ್ದಾರೆ ಅಂತ. ಹತ್ತೋದಕ್ಕೆ ಮೆಟ್ಲು ಕೂಡ ಇದೆ. ಹಾಗೆ ಇಲ್ಲಿ ನೋಡ್ತಾರಂಥ ಒಂದು ಗಂಟೆ ಏನಿದೆ, ಇದು ಪರಕಾಲ ಮಠದವ್ರು ಕೊಟ್ಟಿರೋದು. ಅದನ್ನು ತಾವಿಲ್ಲಿ ನೋಡ್ಬೋದು, ಬರೆದಿದ್ದಾರೆ ಪರಕಾಲ ಮಠ ಅಂತ ಬರೆದಿದ್ದಾರೆ ನೋಡಿ ಹಳಗನ್ನಡದಲ್ಲಿ. ಹಾಗೆ ಇಲ್ಲೊಂದು ನಗಾರಿ ಕೂಡ ನೋಡ್ಬೋದು. ಇದನ್ನ ಟಿಪ್ಪು ಸುಲ್ತಾನು ದೇವಸ್ಥಾನಕ್ಕೆ ಕೊಡುಗೆಯಾಗಿ ನೀಡಿದ್ದ ಅನ್ನೋದು ಒಂದು ಕೆಲವರು ಹೇಳ್ತಾರೆ ಇದನ್ನ.
ಅದೇ ಕಣೆ ಪ್ರಾಬ್ಲಮ್ಮು, ನೀವು ಮುಂದೆ ಹೋಗಕ್ ನೋಡ್ತಾ ಇರ್ತೀರಿ.
ಹಳೆ ಕಾಲದ ಒಂದು ನಗಾರಿ ಇದು, ಯಾವುದನ್ನು ಉಪಯೋಗಿಸ್ತಾ ಇಲ್ಲ ಈಗ. ಗಂಟೆ ಕೂಡ ಮೇಲ್ಗಡೆ ಹಾಗೆ ಇದೆ. ಹಾಗೆ ಗುಮ್ಮಟದ ಮೇಲ್ಗಡೆ ತಾವು ನೋಡ್ತಾರಂತಹ ಒಂದು ಕುಸುರಿ ಕೆಲಸ, ಗಾರೆಯ ಒಂದು ನಿರ್ಮಾಣ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನಾಲ್ಕು ಕಡೆಗಳಲ್ಲಿದೆ ಅದು ಗುಮ್ಮಟದ ಮೇಲ್ಭಾಗ, ಕಲಶದ ಕೆಳಗ ಕೆಳಗಡೆ. ಅಲ್ಲಿ ಯಾರು ಹೋಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಎಲ್ಲ ಕಾಂಪೌಂಡ್ ರೀತಿ ಯೂಸ್ ಮಾಡಿದ್ದಾರೆ ನೋಡಿ. ಹಯಗ್ರೀವ ದೇವರನ್ನು ನೋಡ್ಬೋದು, ಕಲಶ ನೋಡಿ. ಮತ್ತೆ ಸುತ್ತಮುತ್ತಲ ಪರಿಸರನ ಬಹಳ ಚೆನ್ನಾಗಿ ನೋಡ್ಬೋದು. ಇಲ್ಲಿ ಕಾಣಿಸ್ತಾ ಇರೋದು ಏನಿದೆ ಕೆಳಗಡೆ ಬೆಳಕಿನ ವ್ಯವಸ್ಥೆಗೆ, ಅಂದ್ರೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಕೆಳಗಡೆ ನಿಂತಾಗ ನೋಡ್ಬೋದು ಅದನ್ನ. ನೋಡಿ, ನಾವು ಎಷ್ಟು ಎತ್ತರದ ಪ್ರದೇಶದಲ್ಲಿ ಇದ್ದೀವಿ ಅಂದ್ರೆ ಇಡೀ ಮೇಲ್ಕೋಟೆಗೆ ಬಹಳ ಎತ್ತರವಾದ ಪ್ರದೇಶ ಅಂದ್ರೆ ಇದೇನೆ ನೋಡಿ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಎಲ್ಲಾ ದಿಕ್ಕುಗಳನ್ನು ಬಹಳ ಆ, ಪಕ್ಷಿ ವೀಕ್ಷಣೆ ಅಂತ ಹೇಳ್ತಾರಲ್ಲ ಹಾಗೆ ನೋಡ್ಬೋದು. ಎಷ್ಟು ಚೆನ್ನಾಗಿ ಕಟ್ಸಿದ್ದಾರೆ ಆಗಿನ ಕಾಲದಲ್ಲಿ. ಇವೆಲ್ಲ ಮಹಾರಾಜರೇ ಕಟ್ಸಿರೋದು. ಮೇಲ್ಭಾಗದ ಕೆಲವು ಆ ಕಡೆ ಈ ಕಡೆ ಹೋಗಿ ಯಾರು ಆ ಕಡೆ ಬಗ್ ನೋಡಬಾರ್ದು ಅನ್ನೋದಕ್ಕೆ ಬಹಳ ಆಳ ಇದೆ ಆ ಕಡೆ.